ನಮಸ್ಕಾರ ಸ್ನೇಹಿತರೆ, Satya mitya news ಚಾನಲ್ಗೆ ಸ್ವಾಗತ. ಗದಗ ಜಿಲ್ಲೆ ಹಿರೇಅಳಗುಂಡಿ ಗ್ರಾಮದ ಹಳ್ಳದಲ್ಲಿ ಕಾನೂನು ಬಾಹಿರವಾಗಿ ಮರಳು ಸಾಗಾಣಿಕೆ ದಂಧೆ ನಡೆಯುತ್ತಿದೆ. ಈ ಕುರಿತು ಸ್ಥಳೀಯ ರೈತರು ನಮ್ಮ ಮಾಧ್ಯಮಕ್ಕೆ ಮಾಹಿತಿ ನೀಡುತ್ತಿದ್ದಾರೆ. ಮಾಹಿತಿ ಮೇರೆಗೆ ಸ್ಥಳಕ್ಕೆ ಭೇಟಿ ನೀಡಿದ ನಮ್ಮ ನ್ಯೂಸ್ ತಂಡ ಆ ಸ್ಥಳಕ್ಕೆ ಹೋಗಲು ಬಹಳಷ್ಟು ತೊಂದರೆ ಪಡಬೇಕಾಯಿತು. 20ರಿಂದ 30 ಟ್ರ್ಯಾಕ್ಟರ್ಗಳು, ಒಂದು 50 ಜನ ಕಾರ್ಮಿಕರು ಈ ಮರಳು ಸಾಗಾಣಿಕೆಯಲ್ಲಿ ತೊಡಗಿರುವುದು ಕಂಡುಬರುತ್ತದೆ. ನಮ್ಮ ಕ್ಯಾಮೆರಾ ಕಂಡ ಕೂಡಲೇ ಅಲ್ಲಿಂದ ಟ್ರ್ಯಾಕ್ಟರ್ ಸಮೇತರಾಗಿ ಎಲ್ಲರೂ ಓಡಿ ಹೋಗುತ್ತಾರೆ. ಇಲ್ಲಿ ಸಮಸ್ಯೆ ಆಗಿರೋದಾದರೂ ಏನು ಅಂದರೆ, ಒಂದನೇದಾಗಿ ಈ ಮರಳು ಸಾಗಾಣಿಕೆ ಸಂಪೂರ್ಣವಾಗಿ ಯಾವುದೇ ರೀತಿಯ ಸರ್ಕಾರದಿಂದ ಅನುಮತಿ ಪಡೆಯದೆ ನಡೆಯುತ್ತಿದೆ. ಇಲ್ಲಿಯ ಅಕ್ಕಪಕ್ಕದ ರೈತರ ಬೆಳೆಗಳ ಮೇಲೆ ಈ ಒಂದು ಮರಳು ಸಾಗಾಣಿಕೆಯಿಂದ ಬರುವಂತಹ ಧೂಳು ಬೀಳ್ತಾ ಇದೆ. ಈ ದಂಧೆಕೋರರು ರೈತರ ಬದುಗಳನ್ನು ಬಿಡ್ತಾ ಇಲ್ಲ. ಇವರಿಗೆ ಕಾನೂನಿನ ಭಯವೇ ಇಲ್ಲ. ಬಹಿರಂಗವಾಗಿ ಅವರೇ ನಾವು ಪರವಾನಗಿ ತೆಗೆದುಕೊಳ್ಳದೆ ಇರ್ತಾ ಇದ್ದೀವಿ ಅನ್ನುವಂಥ ಮಾತುಗಳನ್ನು ಆಡುತ್ತಾರೆ ಅಂತಂದು ಅಲ್ಲಿಯ ರೈತರು ನಮ್ಮ ಸುದ್ದಿವಾಹಿನಿಗೆ ಹೇಳ್ತಾರೆ. ಈ ಅಕ್ರಮ ಮರಳು ಸಾಗಾಣಿಕೆ ಕುರಿತು ತಹಶೀಲ್ದಾರ್ ಕಿರಣ್ ಕುಮಾರ್ ಕುಲಕರ್ಣಿ ಅವರಿಗೆ ಮಾಹಿತಿ ಕೇಳಿದಾಗ, ನಾನು ಕೂಡ ಈ ಸ್ಥಳಕ್ಕೆ ಭೇಟಿ ನೀಡಿದ್ದೇನೆ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆಗೆ ಕ್ರಮ ಕೈಗೊಳ್ಳಲು ಪತ್ರ ಬರೆದಿದ್ದೇನೆ ಅನ್ನುತ್ತಿದ್ದಾರೆ. ಇಂತಹ ಪ್ರಕರಣಗಳಲ್ಲಿ ತಹಸೀಲ್ದಾರ್ ಕ್ರಮ ಕೈಗೊಳ್ಳಲು ಸೂಚಿಸಲಾಗಿದೆ ಎನ್ನುವ ಉತ್ತರ ಬಿಟ್ಟರೆ ಕಾನೂನು ಬಾಹಿರ ದಂಧೆಗಳು ನಿಲ್ಲುವುದಿಲ್ಲ. ಮೀಡಿಯಾದಲ್ಲಿ ಸುದ್ದಿ ಬಂದಾಗ, ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿದಾಗ ನಾಲ್ಕಾರು ದಿನ ದಂಧೆಯನ್ನು ಬಂದ್ ಮಾಡ್ತಾರೆ. ಮತ್ತು ಆಮೇಲೆ ಆ್ಯಸ್ ಯೂಶ್ವಲಿ ಮತ್ತೆ ಈ ಒಂದು ದಂಧೆ ನಿರಂತರವಾಗಿ ನಡೆಯುತ್ತೆ ಅಂತಂದು ಇಲ್ಲಿಯ ಸ್ಥಳೀಯ ರೈತರು ಮಾಹಿತಿಯನ್ನು ನೀಡ್ತಾರೆ. ಆದ್ದರಿಂದ ತಾಲೂಕಿನಲ್ಲಿ ಲಾ ಆ್ಯಂಡ್ ಆರ್ಡರ್ ಏನಾಗಿದೆ ಎಂಬುದು ಸಾರ್ವಜನಿಕರಲ್ಲಿ ಪ್ರಶ್ನೆ ಮೂಡ್ತಾ ಇದೆ. ಇಲ್ಲಿ ನಡೆಯುತ್ತಿರುವ ಕಾನೂನು ಬಾಹಿರ ದಂಧೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಗೆ, ತಹಸೀಲ್ದಾರಿಗೆ ಮತ್ತು ಪೊಲೀಸ್ ಇಲಾಖೆಗೆ ಗೊತ್ತಿದ್ದರೂ ಕ್ರಮ ಕೈಗೊಳ್ಳುತ್ತಿಲ್ಲ, ಯಾಕೆ ಹಿಂದೇಟಾಗ್ತಾ ಇದ್ದಾರೆ ಅನ್ನೋದು ಸಾರ್ವಜನಿಕರಲ್ಲಿ ಪ್ರಶ್ನೆ ಮೂಡ್ತಾ ಇದೆ. ಆದ್ದರಿಂದ ಕೂಡಲೇ ಜಿಲ್ಲಾಧಿಕಾರಿಗಳು ಇಲ್ಲಿ ನಡೆಯುತ್ತಿರುವ ಅಕ್ರಮ ಮರಳು ಸಾಗಾಣಿಕೆ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲು ಸೂಚಿಸಬೇಕು ಎಂಬುದು ಸಾರ್ವಜನಿಕರ ಆಗ್ರಹವಾಗಿದೆ.